ನೋಡ್ರಿ ಫ್ರೆಂಡ್, ಕುಸ್ಬಿ ಹೆಂಗದ ನೋಡ್ರಿ. ಈಗ ಮುಳ್ಳಿನ ಕುಸ್ಬಿ ರೀ. ಈ ರಾಶಿ ಮಾಡ್ಬೇಕ್ರಿ ಕುಸ್ಬಿ ಎಲ್ಲ. ಗಾಡಿಯಲ್ಲಿ ನಡೆದ ನೋಡ್ರಿ, ಇಲ್ಲಿ ಕಾಣಕತ್ತಾವ್ರಿ. ಅಲ್ಲಿ ಗೋಧಿ ಅದ, ಗೋಧಿ ಕೊಯ್ಕೊಂಡು ಇಲ್ಲಿ ಬರ್ಬೇಕು. ಇಲ್ಲಿ ಬಂದು ಕುಸ್ಬಿ ಕೊಯ್ಬೇಕ್ರಿ ಫ್ರೆಂಡ್. ನೋಡ್ರಿ, ಅಲ್ಲಿ ಗೋಧಿ ಕೊಯ್ಕೊಂಡು ಬಂದು ಇಲ್ಲಿ ಕುಸ್ಬಿ ಕೊಯ್ತೀವಿ ರೀ. ನೋಡ್ರಿ ಹೆಂಗದ, ಈ ಮುಳ್ಳಿನಾಗ ಹೆಂಗೆ ಉಚ್ತಾವ ನೋಡ್ರಿ ಗಾಡಿಯಾಗ. ಇದ್ರ ಒಳಗೆ ಇರ್ತಾವ್ರಿ ಹೂವು ಒಳಗೆ, ಹೆಂಗೆ ಉಚ್ಚಿ ಕಾಳು ರಾಶಿ ಆಗ್ತಾವ ನೋಡ್ರಿ. ಅಲ್ಲಿ ನಡದ ನೋಡ್ರಿ ಗಾಡಿ, ಇಲ್ಲಿ ಬಂದು ರಾಶಿ ಮಾಡ್ಬೇಕ್ರಿ ಫ್ರೆಂಡ್. ನೋಡ್ರಿ ಹೆಂಗೆ ಹೆಂಗೆ ಅದಾವ. ಅಲ್ಲಿ ನಡದ್ರಿ, ಗೋಧಿ ಕೊಯ್ಯಾಕತ್ತಾವ್ರಿ ಗಾಡಿ. ನೋಡ್ರಿ, ಅಲ್ಲಿ ಗೋಧಿ ಹೊಲ ಬಲ್ಲಿ ಹೋಗಿ ಬರ್ರಿ ಫ್ರೆಂಡ್. ಹೆಂಗೆ ಹೆಂಗೆ ಮಾಡತ್ತಾನ ಗೋಧಿ ರಾಶಿ ನೋಡಿ ಬರಮ್ ನೋಡ್ರಿ. ನೋಡ್ರಿ ಫ್ರೆಂಡ್, ಈಗ ಕಡ್ಲಿ ಒಂದಾದ್ರಿ ಇಲ್ಲಿ, ಅಲ್ಲಿ ಕುಸ್ಬಿಲಿ ಕಡ್ಲಿ, ಅಲ್ಲಿ ಗೋಧಿ ಅದ ನೋಡ್ರಿ. ಗೋಧಿ ಹೊಲದ ಬಲ್ಲಿ ಹೊಂಟಿವ್ರಿ ಈಗ. ನೋಡ್ರಿ, ಅಲ್ಲಿ ಗಾಡಿ ಹೆಂಗೆ ಹೆಂಗೆ ಕೊಯ್ಯಾಕತ್ತಾವ ನೋಡಿ ಬರೋಣ ಬರ್ರಿ. ನೋಡ್ರಿ ಕಡ್ಲಿ ಹೆಂಗೆ ಅದಾವ. ಈಗ ಅಲ್ಲಿ ಒಂದು, ಇಲ್ಲಿ ಒಂದು ಗಿಡ ಮ್ಯಾಗ ಕಾಯಿ ನೋಡಿ ಎಲ್ಲಿ ಎಲ್ಲಿ ಅದಾವ ನೋಡ್ರಿ. ಕಡ್ಲಿ ನೇಗಿಲು ಹೊಡೆದವ್ರಿ ಹೊಲಕ್ಕೆ. ಗಾಡಿ ನೋಡಿದ್ರೆ ಅಲ್ಲಿ ನಡ್ದದ. ಕುಸ್ಬಿ ಅದ್ರ ಮ್ಯಾಗಿಂದ, ಇದ್ರ ಮ್ಯಾಗಿಂದ ಕುಸ್ಬಿ ಆದ್ರೆ ನೋಡ್ರಿ ಈಗ ಕಡ್ಲಿ. ಬರ್ರಿ ಫ್ರೆಂಡ್, ಅಲ್ಲಿ ಗಾಡಿ ಬಲ್ಲಿ ಹೋಗಿ ಬರಂ ಬರ್ರಿ. ಅಲ್ಲಿ ಗಾಡಿ ಅಲ್ಲಿ ನಡ್ದದ ನೋಡ್ರಿ, ಅಲ್ಲಿ. ಅಲ್ಲಿ ಹೋಗಿ ಬರಂ ಬರ್ರಿ. ಇಲ್ಲಿ ಗಾಡಿ ಎಲ್ಲಿ ಅದ ನೋಡ್ರಿ ಈಗ. ಹೋಗಿ ಬರಂ ನೋಡ್ರಿ ಅಲ್ಲಿ. ಬಂದ್ವಿ ನೋಡ್ರಿ ಫ್ರೆಂಡ್, ಈಗ ಗಾಡಿ ಸಮೀಪ ಬಂದ್ಬಿಟ್ಟು ನೋಡ್ರಿ, ಗಾಡಿ ಇಲ್ಲಿ ನಡೆದದ.
ನಾಳೆ ತಂದಾರ ರಾಶಿ ಹಾಕಕ್ಕೆ. ನೋಡ್ರಿ, ಗೋಧಿ ಹುಲ್ಲು ಹೆಂಗಾಗ್ಯಾವ ನೋಡ್ರಿ, ಹಿಂಗ ಪುಡಿ ಪುಡಿಯಾಗಿ ಬೀಳ್ತಾವ ನೋಡ್ರಿ ಈಗ. ನೋಡ್ರಿ ಫ್ರೆಂಡ್, ಗಾಡಿ ಸಮೀಪ ಬಂದು ಗಾಡಿ ನಡೆದ್ಬಿಟ್ಟದ. ನೋಡ್ರಿ, ಗೋಧಿ ರಾಶಿ ಹೆಂಗೆ ಹೆಂಗೆ. ನೋಡ್ರಿ ಫ್ರೆಂಡ್, ಗಾಡಿ ನೋಡ್ರಿ ಎಲ್ಲಿ ನಡೆದದ.
ನೋಡ್ರಿ ಫ್ರೆಂಡ್, ಈಗ ಬಾವಿಯಲ್ಲಿ ಅದಾವ, ಬಾವಿಯಾಗಿ ನೀರು ಹೊಡೆದ ಗೋಧಿ ಮಾಡ್ಯಾರ ನೋಡ್ರಿ. ಗೋಧಿಯಾಗ ಗಾಡಿ ನಡೆದಿದೆ. ಮುತ್ತ ತೆಳಗೆ ಉಳಿದು ಹಾಕಿ ಹಾಕತ್ತಾನ. ಅಲ್ಲಿ ಹೋಗಿ ಒಂದು ಗಿಡ ಹೋದವಲ್ಲ.
ಬರ್ರಿ ಫ್ರೆಂಡ್, ಮುಗೀತು ಗೋಧಿ. ಕುಸ್ಬಿ ರಾಶಿ ಮಾಡೋದು ನೋಡೋಣ ಬರ್ರಿ, ನಡ್ರಿ. ಅಲ್ಲಿ ಹೋಗೋಣ ಬರ್ರಿ ಕುಸ್ಬಿ ಹೊಲಕ್ಕೆ.
ಗೋಧಿ ರಾಶಿ. ಬರ್ರಿ ಫ್ರೆಂಡ್, ಕುಸ್ಬಿ ನೋಡೋಣ, ಕುಸ್ಬಿ ನೋಡೋಣ ಬರ್ರಿ ಫ್ರೆಂಡ್. ಈಗ ಕುಸ್ಬಿ ಚಾಲು ಮಾಡಿಬಿಟ್ಟಾರ ಗಾಡಿ. ಕುಸ್ಬಿ ಚಾಲು ಮಾಡಿ ಗಾಡಿ ನಡ್ದದ ನೋಡ್ರಿ ಆಗ. ನೋಡ್ರಿ ಫ್ರೆಂಡ್, ಕುಸ್ಬಿಗೆ ರಾಶಿ ಹೆಂಗೆ ಹೆಂಗೆ ಆಗಾಕತ್ತಾವ. ಈಗ ಫ್ರೆಂಡ್, ಕಟ್ಟಿಗೆ ಮ್ಯಾಗ ನೋಡ್ರಿ, ಒಂದು ಕಾಯಿ ಆದ್ರ ಅದಾವೆ ನೋಡ್ರಿ. ಈಗ ಹೂವು ಹೆಂಗಿತ್ತು, ಕಟ್ಟಿಗೆ ನೋಡಿ ಹೆಂಗೆ ಬೀಳತ್ತವ ನೋಡ್ರಿ ಫ್ರೆಂಡ್. ಇದ್ರ ಮ್ಯಾಗಿಂದ ಎಲ್ಲ ಕಾಳು ಮ್ಯಾಲ ಹೊಂಟವ ಫ್ರೆಂಡ್. ನೋಡ್ರಿ ಫ್ರೆಂಡ್, ಬರ್ರಿ ಫ್ರೆಂಡ್, ಮತ್ತೆ ಚಾಲು ಮಾಡಿಬಿಟ್ಟು ಗಾಡಿ ಅಲ್ಲಿ ನಡ ಹೊಂಟವ ಗಾಡಿಗಳ ಅಲ್ಲಿಗೆ. ಗಾಡಿ ಇಲ್ಲೆಲ್ಲ ಫೀಲ್ಡ್ಗೆ ಹೋಗ್ಬೇಕು ಫ್ರೆಂಡ್. ಮಗ್ಲಾಗ ತೊಗರಿ ಅದ ನೋಡ್ರಿ ಫ್ರೆಂಡ್, ತೊಗರಿ ಹೆಂಗೆ ಕೊಯ್ಮ ಹೆಂಗೆ ನೋಡ್ರಿ ಫ್ರೆಂಡ್, ಕಾಮೆಂಟ್ ಮಾಡಿರಿ. ಡ್ರಮ್ಮಿ ಮ್ಯಾಗ, ಗೋಧಿ ಡ್ರಮ್ಮಿ ಮ್ಯಾಗ ನಡೀತಾವೇನು.